tiptur ತಾಲೂಕು ಕೆರಗೋಡಿ rangapura ಸುಕ್ಷೇತ್ರ ಅಧ್ಯಕ್ಷರು ತ್ರಿವಿಧ ದಾಸೋಹಿಗಳಾದ ಶ್ರೀ ಗುರುಪರದೇಶಿಕೇಂದ್ರ ಸ್ವಾಮೀಜಿಯವರ 71ನೇ ವರ್ಷದ ಜನ್ಮ ವರ್ಧಂತಿ ಮಹೋತ್ಸವವನ್ನು ಏಪ್ರಿಲ್ 5ರಂದು ಶ್ರೀ ಮಠದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಬುಧವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಹಿರಿಯ ವಿದ್ಯಾರ್ಥಿ ಹಾಗೂ ಶ್ರೀ ಕ್ಷೇತ್ರಾಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಯುಕೆ ಶಿವಪ್ಪ ತಿಳಿಸಿದರು. ಈ ಜನ್ಮ ವರ್ಧಂತಿ ಮಹೋತ್ಸವಕ್ಕೆ ಗೋಡೆಕೆರೆ ಶ್ರೀ ಮಠದ ಚರಪಟ್ಟಾಧ್ಯಕ್ಷರಾದ ಶ್ರೀ ಮೃತ್ಯುಂಜಯ ದೇಶಿಕೇಂದ್ರ ಸ್ವಾಮೀಜಿ, ಮಾಡಾಳು ಶ್ರೀ ರುದ್ರಮುನಿ ಸ್ವಾಮೀಜಿ ಸೇರಿದಂತೆ ನಾಡಿನ ಹರಗುರು ಚರಮೂರ್ತಿಗಳು, ಸುಕ್ಷೇತ್ರದ ಹಿರಿಯ ವಿದ್ಯಾರ್ಥಿಗಳು, ಕ್ಷೇತ್ರಾಭಿಮಾನಿಗಳು, ಭಕ್ತ ಸಮೂಹ ಭಾಗವಹಿಸಲಿದ್ದಾರೆ ಎಂದರು. ಶ್ರೀ ಗುರುಪರದೇಶಿಕೇಂದ್ರ ಸ್ವಾಮೀಜಿಯವರ 71ನೇ ಜನ್ಮ ವರ್ಧಂತಿ ಮಹೋತ್ಸವಕ್ಕೆ karnataka ಸಂಪಾದಕರು ಮತ್ತು ವರದಿಗಾರರ ಸಂಘ tiptur ತಾಲೂಕು ಘಟಕದ ವತಿಯಿಂದ ಗೌರವ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್, ಅಧ್ಯಕ್ಷರಾದ ಗಣೇಶ್ ಎಸ್, ಉಪಾಧ್ಯಕ್ಷರಾದ ಪಿ ಶಂಕರಪ್ಪ ಬಳೆಕಟ್ಟೆ, ಪ್ರಧಾನ ಕಾರ್ಯದರ್ಶಿಗಳಾದ ಧರಣೇಶ್ ಕುಪ್ಪಲ್, ಖಜಾಂಜಿ ಶ್ರೀಮತಿ ಶುಭಾ ವಿಶ್ವಕರ್ಮ, ನಿರ್ದೇಶಕರುಗಳಾದ ಮನು ಸ್ವಾಮಿ ತಿಮ್ಲಾಪುರ, ತ್ರಿವೇಣಿ ಸುಂದರ್ ಮುಂತಾದವರು ಶುಭ ಹಾರೈಸಿದ್ದಾರೆ. ನಾನು ಭಾಸ್ಕರ್ ಟಿವಿಯಿಂದ ಶುಭ ವಿಶ್ವಕರ್ಮ.
ಆ ಒಂದು ಕಾರ್ಯಕ್ರಮವನ್ನು ತಾವು ಪ್ರಚಾರಗೊಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಹಾಗೂ ಹಿರಿಯ ವಿದ್ಯಾರ್ಥಿಗಳು ಆಗಮಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣಕರ್ತರಾಗಬೇಕು ಅಂತ ತಮ್ಮಲ್ಲಿ ವಿನಂತಿ.
ಮತ್ತು ಅಪಾರ ಭಕ್ತರು. ನಾವು ಕೂಡ ಉಪಾಧ್ಯಕ್ಷನಾಗಿ ನಮ್ಮ ಪದಾಧಿಕಾರಿಗಳಿಂದ ಎಲ್ಲವೂ ಕೂಡ ನಾವು ಶಿವಪ್ಪನವರಿಗೆ ನಾವು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಏನು ಕ್ಷೇತ್ರದಲ್ಲಿ ಸಂಘ ಇದೆ ಅದನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿಕ್ಕೆ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ, ಹಾಗೆ ಈಗಾಗಲೇ ನಮ್ಮ ಅಧ್ಯಕ್ಷರು ಕರೆ ಕೊಟ್ಟಿರುವಂತೆ 5ನೇ ತಾರೀಕು ಶ್ರೀಗಳವರ ಜನ್ಮ ವರ್ಧಂತಿಗೆ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಮಾಡಿದಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಮನವಿ ಮಾಡಿಕೊಳ್ಳುತ್ತೇನೆಂದರೆ ಶ್ರೀ ಕ್ಷೇತ್ರ
ಕ್ಷೇತ್ರ ತನ್ನದೇ ಆದಂತಹ ಸೇವೆಯನ್ನ ನೂರಾರು ವರ್ಷಗಳಿಂದ ಸಲ್ಲಿಸ್ತಾ ಬರ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಸುಕ್ಷೇತ್ರದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ತಾವು ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಪ್ರಚಾರವನ್ನು ಮಾಡ್ತಾ ಎಲ್ಲ ಸರ್ವ ಸದ್ಭಕ್ತರಿಗೆ ಮಾಹಿತಿಯನ್ನ ಸುಕ್ಷೇತ್ರದ ಬಗ್ಗೆ ನೀಡ್ತಾ ಮಠದಕ್ಕೆ ಒಂಥರ ಮಾರ್ಗದರ್ಶಕರಾಗಿ ತಾವೆಲ್ಲರೂ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಈ ಒಂದು ಮಠದ ಸುಕ್ಷೇತ್ರ ಅಧ್ಯಕ್ಷರು, ಪವಾಡ ಪುರುಷರು ಆದಂತಹ ನಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಶ್ರೀ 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 ಗುರುಪರದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಜನ್ಮ ವರ್ಧಂತಿ ಮಹೋತ್ಸವ ಇದೇ ಏಪ್ರಿಲ್ 5ನೇ ತಾರೀಕು ಕಾರ್ಯಕ್ರಮವನ್ನ ಸುಕ್ಷೇತ್ರದ ಆವರಣದಲ್ಲಿ ಆಯೋಜಿಸಲಾಗಿದೆ. ತಮಗೆ ಗೊತ್ತಿರೋ ಹಾಗೆ ಚುನಾವಣೆ ನಿಮಿತ್ತ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಇಲ್ಲದೇ ಇದ್ರೂ ಕೂಡ ಭಕ್ತಿ ಸಮರ್ಪಣೆಗೆ ಯಾವುದೇ ಒಂದು ಕುಂದುಕೊರತೆ ಇಲ್ಲದೆ ಇರೋ ರೀತಿಯಲ್ಲಿ ಹಿರಿಯ ವಿದ್ಯಾರ್ಥಿ ಸಂಘ ಹಾಗೂ ಶ್ರೀ ಕ್ಷೇತ್ರಾಭಿಮಾನಿಗಳ ಸಂಘದ ವತಿಯಿಂದ ಸಮಸ್ತ ಭಕ್ತ ಬಂಧುಗಳು, ಹಿರಿಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ 5ನೇ ತಾರೀಕು ಬೆಳಿಗ್ಗೆ ಒಂದು 7:30ಗೆ ಎಲ್ಲ ಪೂಜಾ ಕೈಂಕರ್ಯಗಳು ಸ್ಟಾರ್ಟ್ ಆಗ್ತವೆ, ಆರಂಭ ಆಗ್ತವೆ. ಅವತ್ತು ಶ್ರೀ ಶಂಕರೇಶ್ವರ ಸ್ವಾಮಿಗೆ ವೈದಿಕ ರಾಜೋಪಚಾರದ ಜೊತೆಗೆ ಪರಮಪೂಜ್ಯರ ಪಾದಪೂಜೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ನಂತರ 10:30ಕ್ಕೆ ಮಠದ ಆವರಣದಲ್ಲಿ ಎಲ್ಲ ಸದ್ಭಕ್ತರಿಂದ ಭಕ್ತಿ ಸಮರ್ಪಣಾ ಕಾರ್ಯಕ್ರಮವನ್ನು ಒಂದು ಏರ್ಪಡಿಸಲಾಗಿದೆ. ಈ ಒಂದು ಭಕ್ತಿ ಸಮರ್ಪಣಾ ಕಾರ್ಯಕ್ರಮದಲ್ಲಿ ನಾಡಿನ ಹರಗುರು ಚರಮೂರ್ತಿಗಳು, ಮಾಡಾಳು, ಅರಸೀಕೆರೆ ತಾಲೂಕು ಮಾಡಾಳು ಪೀಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ರುದ್ರಮುನಿ ಮಹಾಸ್ವಾಮೀಜಿಯವರು, ಹಾಗೇನೆ ಗೋಡೆಕೆರೆ ಪೀಠಾಧ್ಯಕ್ಷರಾದಂತಹ ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಕೂಡ ಆ ಒಂದು ಪರಮಪೂಜ್ಯರ ಜನ್ಮವರ್ಧಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ತಾವು ಹೆಚ್ಚು ಪ್ರಚಾರವನ್ನು ನೀಡೋದ್ರ ಮೂಲಕ ಎಲ್ಲ ಸಮಸ್ತ ಭಕ್ತ ಬಂಧುಗಳು ಆಗಮಿಸಿ ದರ್ಶನಾಶೀರ್ವಾದವನ್ನು ಪಡ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ತಾವು ಕೂಡ ಸಹಕರಿಸಬೇಕು.